ಮಹಾಮಹಿಮ ಯಲ್ಲಾಲಿಂಗರ ಪುರಾಣ ಮಂಗಲ ಮಹೋತ್ಸವ ಸಮಾರಂಭದ ಈ ಧರ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಸಿದ್ದಬಸವ ಕಬೀರ್ ಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಚಿದಾನಂದ ಶರಣರಲ್ಲಿ, ವಿರೂಪಾಕ್ಷ ದೇವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಂತ ಶರಣರಲ್ಲಿ, ಕಲಾವಿದರಲ್ಲಿ, ಈಗಾಗಲೇ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಐ ಪಾಟೀಲ್ ಅವರ ಸುಪುತ್ರರಾಗಿರ್ತಕ್ಕಂಥ ಅರುಣಗೌಡ ಪಾಟೀಲ್ ಅವರು, ಎಚ್ ಕೆ ಡಿ ಬಿ ನಿರ್ದೇಶಕರವರಲ್ಲಿ ಅತ್ಯುತ್ತಮವಾದಂತಹ ಮಾತುಗಳನ್ನಾಡಿರ್ತಕ್ಕಂಥ ಬಸವಾದಿ ಶರಣರಿಂದ ಕಡಕೋಳ ಮಡಿವಾಳಪ್ಪನ ವಿಚಾರಧಾರೆಗಳನ್ನ ನಿಮ್ಮ ನಿಮ್ಮ ಮುಂದೆ ವ್ಯಕ್ತಪಡಿಸಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಅವರಲ್ಲಿ, ಸಿದ್ದು ಶಿರ್ಷಿ ಅವರಲ್ಲಿ, ರಾಜುಗೌಡ ಅವರಳ್ಳಿಯವರಲ್ಲಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ, ಶರಣಪ್ಪ ಜಂಬಾಳಿ ರೈತ ಮುಖಂಡರಲ್ಲಿ, ದಾನಿಗಳಲ್ಲಿ, ದಾಸೋಹ ಮೂರ್ತಿಗಳಲ್ಲಿ, ಧರ್ಮಾಭಿಮಾನಿಗಳಲ್ಲಿ, ಮಡಿವಾಳಪ್ಪನವರ ನಿಮ್ಮನ್ನ ಯಾವತ್ತೂ ಕಾಯುವಂತ ಸದ್ಭಕ್ತರಲ್ಲಿ, ನಿಮ್ಮ ಅಂತರಾದಲ್ಲಿ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಲ್ಲಿ ಶರಣ ಶರಣಾರ್ಥಿಗಳು. ನಾ ಇಪ್ಪತ್ತು ವರ್ಷದಿಂದ ನೋಡಕತ್ತೀನಿ ಜಾತ್ರೆ. ಸುಮಾರು ನಾನು ಕಡಕೋಳ ಮಠಕ್ಕೆ ಬಂದು ಮೂವತ್ತೈದು ವರ್ಷ ಆಯ್ತು. ಒಂದು ಕಲ್ಲು ಕಟ್ಟಿದ್ರ ಲಿಂಗ ಆಗ್ತದ, ಒಂದು ಕಲ್ಲು ಕಟ್ಟಿದ್ರ ಮೂರ್ತಿ ಆಗ್ತದ. ಆ ಮೂರ್ತಿ ಯಾರಾಗ್ಬೇಕು ಒಂದು ಲಿಂಗಾರಾಗ್ಬೇಕು. ಮತ್ತು ಏನೂ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಒಯ್ದು ಏನ್ ಮಾಡ್ತಾರ, ನೊಣದಾಗ ಹಾಕ್ತಾರೆ. ಇಲ್ಲಿ ಮಡಿವಾಳಪ್ಪ ಮೂರ್ತಿಯಾಗಿ ಹೋಗಿದ್ದಾನೆ. ಮೂರ್ತಿಯೊಂದಿಗೆ ಕೀರ್ತಿವಂತನಾಗಿ ಬೆಳಗಿ ಹೋಗಿದ್ದಾನೆ ಮಡಿವಾಳಪ್ಪನವರು ಇಲ್ಲಿ ಹುಟ್ಟಿ. ಎಷ್ಟೋ ಜನ ಮಡಿವಾಳಪ್ಪ ಹುಟ್ಟಿದ ಜಾಗವನ್ನ, ಸ್ಥಳವನ್ನ ನೆನಪಿಸಿಕೊಂಡು ಪ್ರತಿನಿತ್ಯ ಕೈ ಮುಗಿಯುವುದನ್ನು ನೋಡ್ತೀವಿ ನಾವು.
ಮಡಿವಾಳಪ್ಪನವರು ಎಲ್ಲಿ ದೀಪ ಇದೆ, ಯಾವ ಊರಲ್ಲಿ ಬೆಳಕಿದೆ, ಆ ಊರಲ್ಲಿ ಮಡಿವಾಳಪ್ಪನ ಸ್ಮರಣೆ ನಡೀತದೆ. ಎಲ್ಲಿ ಪುರಾಣ ನಡೀತದೆ, ಎಲ್ಲಿ ಶಾಸ್ತ್ರ ನಡೀತದೆ, ಎಲ್ಲಿ ಭಜನಾ ನಡೀತದೆ, ಅಲ್ಲಿ ಮಡಿವಾಳಪ್ಪ ಇರ್ತಾನೆ. ಮಡಿವಾಳಪ್ಪ ಎಲ್ಲಿರ್ತಾನೆ ಅಲ್ಲಿ ಕಡಕೋಳ ಇರ್ತದೆ. ಮಡಿವಾಳಪ್ಪ ಎಲ್ಲಿರ್ತಾನೆ ಅಲ್ಲಿ ಬಿದನೂರು ಇರ್ತದೆ. ಮಡಿವಾಳಪ್ಪ ಎಲ್ಲಿರ್ತಾನೆ ಅಲ್ಲಿ ಮಹಾಂತನಿರ್ತಾನೆ. ಯಾವತ್ತೂ ಮರೆಯುವಂಗಿಲ್ಲ. ಧನವ ಗಳಿಸಬೇಕೆಂತದ್ದೋ, ಇದು ಯಾರಿಗೆ ತಿಳಿಲಾರ್ದಂಥದ್ದೋ, ಅಜ ಹರಿ ಮನಮುನಿಗಳೆಲ್ಲ ಹೌದೌದು ಅನ್ನುವಂಥದ್ದು ಕಳಿಸಿ ಹೋಗಿದ್ದಾನೆ ಮಡಿವಾಳಪ್ಪ. ಸಂಪತ್ತು ಗಳಿಸಲಿಲ್ಲ, ಬಂಗಾರ ಬಾಗ್ಲ ಮಾಡಲಿಲ್ಲ, ಮನಿ ಮ್ಯಾಲ ಮನಿ ಕಟ್ಟಲಿಲ್ಲ. ಮನಿ ಒಂದಿನ ಬೀಳ್ತದ, ಮರ ಒಂದಿನ ಉಳ್ತದ, ಮನುಷ್ಯ ಒಂದಿನ ಸಾಯ್ತಾನೆ. ಈ ಪ್ರಕೃತಿಯ ಸೃಷ್ಟಿಯೆಲ್ಲ ಒಂದೊಂದು ದಿನ ನಾಶ. ಇದನ್ನ ಅರಿತುಕೊಂಡಿರ್ತಕ್ಕಂಥ ಮಡಿವಾಳಪ್ಪ ಶಾಶ್ವತವಾಗಿ ಇರುವಂತ ಅನುಭವವನ್ನು ಕೊಟ್ಟು ಹೋಗಿದ್ದ. ಇವತ್ತು ಇದ್ರ ಬಗ್ಗೆ ಬಹಳ ನಮ್ಮ ಶಿವಕುಮಾರ್ ಅವರು ಬಹಳ ನೊಂದುಕೊಂಡು ಮಾತಾಡಿದ್ರು. ಈಗಾಗಲೇ ಮಡಿವಾಳಪ್ಪನವರ ಬಗ್ಗೆ ಅಧ್ಯಯನ ಸಂಶೋಧನೆ ಕೇಂದ್ರ ಆಗ್ಬೇಕು, ಅಧ್ಯಯನ ಪೀಠ ಆಗ್ಬೇಕು, ಪ್ರಾಧಿಕಾರ ಆಗ್ಬೇಕು, ಅನೇಕ ವಿಚಾರಗಳನ್ನ ಮುಂದಿಟ್ಕೊಂಡು ನಾವು ಮಾತಾಡ್ಕೊಂತ ಹೋಗ್ತಾ ಇದ್ದೀವಿ. ಯಾರ ಮುಂದರ ಮಾತಾಡಿದ್ರೆ ಏನು ಮಾಡಕ್ಕಾಗಲ್ಲ, ಯಾರ ಮುಂದೆ ಮಾತಾಡಿದ್ರೆ ಏನು ಮಾಡಕ್ಕಾಗಲ್ಲ. ಯಾರ ಮುಂದೆ ಮಾತಾಡಬೇಕು ಅವ್ರ ಮುಂದೆ ಮಾತಾಡಿದ್ರೆ ಏನಾರ ಆಗ್ತದೆ. ನಿಮ್ಮ ಮುಂದೆ ಮಾತಾಡಿದ್ರೆ ನಮಗೆ ಆಗೋದೇನು? ಯಾರು ಮಾಡೋರದಾರ ಅವ್ರ ಮುಂದೆ ಮಾತಾಡ್ಬೇಕು ನಾವು. ಈಗಾಗಲೇ ನಮ್ಮ ಎಂ ಐ ಪಾಟೀಲ್ ಅವರು ಶಾಸಕರು ವಿಧಾನಸೌಧದಲ್ಲಿ ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದು ಮಾತನ್ನು ಎತ್ತಿದ್ದಾರೆ. ಆದ್ರೆ ಅವರಿಗೆ ಸರಿಯಾಗಿ ಮಡಿವಾಳಪ್ಪನ ಅಧ್ಯಯನ ಸಂಶೋಧನೆ ಕೇಂದ್ರ ಮಾಡಬೇಕು, ಮಡಿವಾಳಪ್ಪನ ಪ್ರಾಧಿಕಾರ ಮಾಡಬೇಕು, ಮಡಿವಾಳಪ್ಪನ ಅಧ್ಯಯನ ಪೀಠ ಮಾಡಬೇಕು ಅನ್ನುವಂತ ಪ್ರಸ್ತಾವನೆ ಸರಿಯಾಗಿ ಕೊಟ್ಟಿಲ್ಲ ಅವ್ರಿಗೆ ಮಾತಾಡಕ. ನಾನು ಅವ್ರು ಮಾತಾಡೋದು ಕೇಳೀನಿ. ಕಡಕೋಳ ಮಡಿವಾಳಪ್ಪ ಅನ್ನೋದು ಬಿಟ್ಟು ಚಿಣಿಗೇರಿ ಮಡಿವಾಳಪ್ಪ ಅಂದ್ರು. ಮಡಿವಾಳಪ್ಪನ ಸಂಶೋಧನಾ ಕೇಂದ್ರ ಆಗ್ಬೇಕು ಅನ್ನೋದು ಬಿಟ್ಟು ಸಂಶೋಧನಾ ಪ್ರಾಧಿಕಾರ ಆಗ್ಬೇಕು ಅಂದ್ರು. ಪ್ರಾಧಿಕಾರ ಆಗ್ಬೇಕಂದ್ರೆ ಪ್ರಾಧಿಕಾರ ಮಾಡಕ್ಕಾಗಲ್ಲ ಅವ್ರಿಗೆ, ಮಾಡಕ್ಕಾಗಲ್ಲ, ಮಾಡಂಗಿಲ್ಲ ಸರ್ಕಾರ. ಈಗಾಗಲೇ ಸಾಕಷ್ಟು ಪ್ರಾಧಿಕಾರಗಳಾಗ್ಯಾವ. ಆದ್ರೆ ನಾವು ಇನ್ನೊಂದು ಉದ್ದೇಶ ಏನು ಅಂತ ಕೇಳಿದ್ರೆ, ಕಡಕೋಳ ಮಡಿವಾಳಪ್ಪನ ಸಂಶೋಧನಾ ಕೇಂದ್ರ ಆಗ್ಬೇಕು, ಮಡಿವಾಳಪ್ಪನ ಕರ್ಮಭೂಮಿಯಲ್ಲಿ ಆಗ್ಬೇಕು. ಮಡಿವಾಳಪ್ಪನವರು ಅಲ್ಲಿ ಅಧ್ಯಯನ ಅನುಭವ ಮಂಟಪ ನಡೆಸಿರ್ತಕ್ಕಂಥ ಅವರ ಕರ್ಮಭೂಮಿ, ಕಾಯಕ ಭೂಮಿಯಲ್ಲಿ ಆಗ್ಬೇಕು ಅನ್ನುವಂಥ ಪ್ರಸ್ತಾಪನ ಈಗಾಗಲೇ ನಮ್ಮ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ರು ಈಗಾಗಲೇ ಅದನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ನನಗೆ ಮಂತ್ರಿಯವರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ತಂಗ ಶಿವರಾಜ್ ಅವರು ತಂಗಡಿಯವರಲ್ಲಿ ಶಿವರಾಜ್ ತಂಗಡಿಗೆಯವರಲ್ಲಿ ಪ್ರಸ್ತಾವನೆ ಮಾಡಿದ್ದೀವಿ, ಮಾತುಗಳನ್ನು ಆಡಿದ್ದೀವಿ. ಈಗಾಗಲೇ ಮೊನ್ನೆ ನನಗೆ ಬೆಳಗಾವಿ ಅಧಿವೇಶನ ಹೋಗೋದಕ್ಕಿಂತ ಮುಂಚೆ ನನಗೆ ಫೋನ್ ಮಾಡಿ ಲೆಟರ್ ತರಿಸ್ಕೊಂಡಿದ್ದಾರೆ. ಅಲ್ಲಿ ಚರ್ಚೆ ಮಾಡಿ ಸಿ ಎಂ ಕೂಡ ಮಂತ್ರಿಗಳು ಕೂಡ ಮಾತಾಡಿ ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಿ, ನಾನು ಮಾಡಲಿಲ್ಲ ಅಂದ್ರೆ ಕಡ್ಕೊಳ್ಳೋ ಮಟ್ಟಕ್ಕೆ ಕಾಲಿಡಂಗಿಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ.